ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ಬಲಿ ಜಗದೀಶ್. ಸ್ನೇಹಿತರೆ ನೋಡಿ, ಗೃಹಲಕ್ಷ್ಮಿಯ ಫಲಾನುಭವಿ ಮಹಿಳೆಯರು ತುಂಬ ದಿನಗಳಿಂದ ಹಣ ಬಂದಿಲ್ಲ ಅಂತ ಕಾಯ್ತಾ ಇದ್ದೀರಾ. ನಿಮ್ಗೆಲ್ಲರಿಗೂ ಸರ್ಕಾರದಿಂದ ಗುಡ್ ನ್ಯೂಸ್ ಒಂದು ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ನೋಡಿ, ಡಿಸೆಂಬರ್ನಲ್ಲಿ ನಿಮಗೆ ಹಣ ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಈಗ ಮಾರ್ಚ್ ಬರ್ತಾ ಇದೆ. ಯಾಕಂದರೆ ಫೆಬ್ರವರಿ ಇನ್ನು 2 ದಿವಸ ಇದೆ ಕಳೆದು, ಇನ್ನು ಮಾರ್ಚ್ ಬರ್ತಾ ಇದೆ. ಆದ್ರೂ ಇದುವರೆಗೂ 3 ತಿಂಗಳಿಂದ ನಿಮ್ಮ ಖಾತೆಗಳಿಗೆ ಹಣ ಜಮೆ ಆಗಲಿಲ್ಲ. ಸರ್ಕಾರದವರು ನೋಡಿ, ಈಗ ಬರುತ್ತೆ ನಾಳೆ ಬರುತ್ತೆ ಅಂತ ಅಂದ್ಬಿಟ್ಟು ಮಾಹಿತಿಗಳು ಕೊಡ್ತಾ ಇದ್ದಾರೆ. ಮತ್ತು ಯಾವಾಗ ನಿಮಗೆ ಹಣ ಬಿಡುಗಡೆ ಆಗುತ್ತೆ ಅಂದ್ಬಿಟ್ಟು ಪೂರ್ತಿ ಡೀಟೇಲ್ಸು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಯಾರು ಎಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಆದಷ್ಟು ಪೂರ್ತಿ ನೋಡೋಕೆ ಟ್ರೈ ಮಾಡಿ, ಆಗಲೇ ನಿಮಗೆ ಅರ್ಥ ಆಗೋದು. ರಾಜ್ಯ ಸರ್ಕಾರದವರು ಏನಕ್ಕೆ ಹಣ ಬಿಡುಗಡೆ ಮಾಡೋದಕ್ಕೆ ಇಷ್ಟು ಡಿಲೇ ಮಾಡ್ತಾ ಇದ್ದಾರೆ, ಏನಕ್ಕೆ ಬಿಡುಗಡೆ ಮಾಡ್ತಾ ಇಲ್ಲ, ಏನಿಲ್ಲ ಅಂದರೆ ಮುಂದಕ್ಕೆ ಗೃಹಲಕ್ಷ್ಮಿಯ ಯೋಜನೆಯನ್ನು ಸ್ಟಾಪ್ ಮಾಡ್ತಾರಾ, ಎಲ್ಲ ಫುಲ್ ಡೀಟೇಲ್ಸು ನಾನು ಈ ವಿಡಿಯೋದಲ್ಲಿ ಈಗ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ನೋಡಿ, ಗೃಹಲಕ್ಷ್ಮಿಯ ಫಲಾನುಭವಿ ಮಹಿಳೆಯರು ರಾಜ್ಯದಲ್ಲಿ 1 ಕೋಟಿ 26 ಲಕ್ಷ ಮಹಿಳೆಯರಿದ್ದೀರಾ. ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆಗೆ ರಾಜ್ಯ ಸರ್ಕಾರಕ್ಕೆ 2,400 ಕೋಟಿ ದುಡ್ಡು ಬೇಕು. ಈ 2,400 ಕೋಟಿ ಅವರು ಪ್ರತಿ ತಿಂಗಳು ಹೊಂಚಬೇಕಂತಂದ್ರೆ ಕಷ್ಟನೇ ಆಗ್ತಾ ಇದೆ. ಆ ಕಾರಣದಿಂದನೇ ಹಣ ಬಿಡುಗಡೆ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು BJP ಮುಖಂಡರು ಕೂಡ ವಾಗ್ದಾಳಿ ಮಾಡ್ತಾ ಇದ್ದಾರೆ. ನೋಡಿ, BJP ಮುಖಂಡರಾದ ಆರ್ ಅಶೋಕ್ ಅವರು ಕೂಡ ಈ ಸರ್ಕಾರವು ದಿವಾಳಿ ಸರ್ಕಾರ ಆಗಿದೆ, ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳು ಕೊಟ್ಬಿಟ್ಟು ಇವರು ಹಣಕಾಸಿನ ತೊಂದರೆಗಳಿಗೆ ಸಿಗಾಕೊಂಡಿದೆ ರಾಜ್ಯ ಸರ್ಕಾರ ಅಂತನ್ಬಿಟ್ಟು ತುಂಬಾನೇ ಮೊನ್ನೆ ರಾಜ್ಯ ಸರ್ಕಾರದ ಮೇಲೆ ಮುಗಿಬಿದ್ರು. ನೋಡಿ ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅದಕ್ಕೆ ಟಾಂಗ್ ಕೊಟ್ಟು, ಯಾರು ಹೇಳಿದ್ದು ನಿಮಗೆ ನಮ್ಮ ಹತ್ರ ದುಡ್ಡಿಲ್ಲ, ನಾವು ಹಣ ಜಮೆ ಮಾಡ್ತೀವಿ ಅಂತನ್ಬಿಟ್ಟು ಮಾಹಿತಿ ಕೊಟ್ಟರು. ಆದರೆ ನೋಡಿ, ನಿಮಗೆ ಗೃಹಲಕ್ಷ್ಮಿಯ ಫಲಾನುಭವಿ ಮಹಿಳೆಯರು ಕಾಯ್ತಾ ಇದ್ದೀರಾ. ಏನಕ್ಕೆ ಅಂತಂದರೆ ಇಷ್ಟು ಡಿಲೇ ಯಾವಾಗಲೂ ಆಗಿಲ್ಲ. 3 ತಿಂಗಳಿಂದ ನಿಮ್ಮ ಖಾತೆಗಳಿಗೆ ಹಣ ಜಮೆ ಆಗಲಿಲ್ಲ. ನೀವು ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೋಗ್ತೀರಾ, ಬ್ಯಾಂಕ್ಗಳ ಕಡೆ ನೋಡ್ತೀರಾ, ಚೆಕ್ ಮಾಡ್ತೀರಾ, ಬೇಜಾರಾಗಿ ಸುಮ್ಮನೆ ಇದ್ದೀರಾ. ಏನಕ್ಕೆ ಅಂದರೆ 2,000 ರೂಪಾಯಿ ಬಡವ್ರಿಗೆ ತುಂಬಾ ಏನಕ್ಕಾದ್ರೂ ಆಗುತ್ತೆ, ತುಂಬ ಕಷ್ಟದಲ್ಲಿ ಇರ್ತಾರೆ, ಅದಕ್ಕೋಸ್ಕರ ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು ಕಾಯ್ತಾ ಇರ್ತೀರಾ ನೀವು ಕೂಡ. ನೋಡಿ, ಸರ್ಕಾರದವರು ಹೇಳಿದ್ದು ಕೂಡ ಅದೇ, ನಾವು ಎಲ್ಲ ರಾಜ್ಯದ ಬಡ ರೈತ ಮತ್ತು ಬಡ ಹೆಣ್ಣು ಮಕ್ಕಳ ಖಾತೆಗೆ ನಾವು ಪ್ರತಿ ತಿಂಗಳು 2-2 ಸಾವಿರ ಹಣ ಹಾಕ್ತೀವಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಆದರೆ ಹೇಳಿದ ಥರನೇ 15 ತಿಂಗಳು ಹಣ ಹಾಕೋ ಬಂದರು. ಆದರೆ ಈಗ 3 ತಿಂಗಳಿಂದ ಗೃಹಲಕ್ಷ್ಮಿ ಫಲಾನುಭವಿ ಮಹಿಳೆಯರಿಗೆ ಹಣ ಬಿಡುಗಡೆನೇ ಮಾಡ್ತಾ ಇಲ್ಲ. ಏನಕ್ಕಪ್ಪ ಅಂತ ನೋಡೋದಾದರೆ, ಒಂದು ಹೇಳ್ಬೇಕಂತಂದರೆ, ಒಂದು ಹೇಳೋದಾದರೆ, ಯಾಕಂದರೆ ರಾಜ್ಯ ಸರ್ಕಾರ ಖಜಾನೆಯಲ್ಲಿ ದುಡ್ಡಿರಲ್ಲ.
ಇಲ್ಲ ದುಡ್ಡಿದ್ರೂ ಇವರು ಬೇಕಂತಲೇ ಒಂದೊಂದು ತಿಂಗಳು ಹಿಂಗೆ ಡಿಲೇ ಮಾಡಿಕೊಂಡು ಮುಂದೆ ಹೋಗಿ ಒಂದು ತಿಂಗಳು ಬಿಟ್ಬಿಟ್ಟು ಒಂದು ತಿಂಗಳದಾದ್ರೂ ಉಳಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ಬೋದು. ಒಂದು ಇಲ್ಲ ರಾಜ್ಯ ಸರ್ಕಾರ ಖಜಾನೆ ಖಾಲಿ ಆಗಿರಬೇಕು, ಇಲ್ಲ ಅಂತಂದರೆ ಒಂದು ತಿಂಗಳು ನಿಲ್ಸ್ಕೊಂಡು ಇನ್ನೊಂದು ತಿಂಗಳು ಹಾಕೋಣ ಅಂತಾದರೂ ಯೋಚನೆ ಮಾಡ್ತಾ ಇರ್ಬೋದು. ಏನಕ್ಕೆ ಅಂದರೆ ನೋಡಿ, ನಿಮಗೆಲ್ಲ ಗೊತ್ತಿದೆ, 2400 ಕೋಟಿ ರೂಪಾಯಿ ಒಂದು ತಿಂಗಳಿಗೆ ಬರೀ ಗೃಹಲಕ್ಷ್ಮಿ ಯೋಜನೆ ಕೊಡಬೇಕಂದ್ರೆ, ಮತ್ತು ಶಕ್ತಿ ಯೋಜನೆ ಇದೆ, ಮತ್ತು ಫ್ರೀ ಕರೆಂಟ್ ಇದೆ, ಆ ಯೋಜನೆಗೂ ದುಡ್ಡು ಕೊಡಬೇಕು. ಹಾಗಾಗಿ ಇನ್ನೂ ಎರಡು ಅಕ್ಕಿ ಯೋಜನೆಗೆ, ಅನ್ನಭಾಗ್ಯ ಯೋಜನೆಗಂತೂ ಈಗ 5-6 ತಿಂಗಳಿಂದ ದುಡ್ಡೇ ಕೊಡ್ತಾ ಇಲ್ಲ. ಈಗ ಅದನ್ನು ಮೊನ್ನೆ ಸ್ವತಃ ಆಹಾರ ಸಚಿವರಾದ KH ಮುನಿಯಪ್ಪನವರು ಹೇಳಿದ್ದಾರೆ, ನಾವಿನ್ನು ಮುಂದೆ ಫ್ರೀ ಅಕ್ಕಿನೇ ಕೊಡ್ತೀವಿ, ನೀವು ಅವರ ಖಾತೆ ಇದೆಲ್ಲ ಫಲಾನುಭವಿ ಖಾತೆಗಳಿಗೆ ಹಣ ಹಾಕೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ರಾಜ್ಯ ಸರ್ಕಾರಕ್ಕೆ ಪ್ರತಿ ತಿಂಗಳು ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಹಂಚೋದು ತುಂಬಾನೇ ಕಷ್ಟ ಆಗ್ತಾ ಇದೆ. ಆ ಕಾರಣದಿಂದನೇ ಇವರು ಹಣ ಬಿಡುಗಡೆ ಮಾಡಿದ್ರೆ ಡಿಲೇ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಮಾಹಿತಿಗಳು ಸಿಕ್ಕಿದಾವೆ ಸ್ನೇಹಿತರೆ. ಹಾಗಿದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಹೇಳೋದೇನಂತಂದ್ರೆ, ನಾವು ನೋಡಿ ಈಗ ಪ್ರೆಸೆಂಟ್ ಆಗಿ ನಾವು ಎಲ್ಲ ಬಾಕಿ ಇರುವ ಕಂತುಗಳ ಹಣನ ನಾವು ಬಿಡುಗಡೆ ಮಾಡ್ತೀವಿ ಆದಷ್ಟು ಬೇಗ ಅಂತ ಹೇಳಿದ್ರು. ಹೋದ ವಾರ ನೋಡಿದ್ರೆ ನಾವು 8 ದಿನದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು, ಆದರೆ 8 ದಿನ ಕಂಪ್ಲೀಟ್ ಆಗ್ತಾ ಇದೆ ನೋಡಿ ಸ್ನೇಹಿತರೆ. ಹಾಗಿದ್ರೆ ನಾಳೆ ಎಲ್ಲರ ಖಾತೆಗೆ ಹಣ ಜಮೆ ಆಗುತ್ತೆ ಅಂತನ್ಬಿಟ್ಟು ಸರ್ಕಾರದಿಂದ ಮಾಹಿತಿಗಳಂತೂ ಕೊಟ್ಟಿದ್ದಾರೆ. ಆದರೆ ಇವರು ಪ್ರತಿದಿನ ಇದೇ ಮಾಹಿತಿಗಳು ಕೊಡ್ತಾ ಇದ್ದಾರೆ. ಆದರೆ ನಾಳೆನೂ ನಿಮ್ಮ ಖಾತೆಗೆ ಹಣ ಜಮೆ ಆಗುತ್ತೋ ಇಲ್ವೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿನ ಬಗ್ಗೆ ಮಾಹಿತಿ ಇದು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು, ಶುಭ ದಿನ.